ಬಾಗಲಕೋಟೆಯಿಂದ ಕುರ್ಚಿಯವರೆಗೆ ಏನು ರೈಲ್ವೆ ಲೈನ್ ಆಗೈತಿ ಈಗ. ಆ ಲೈನ್ ಆಗಬೇಕಾದ್ರೆ ಸತತವಾಗಿ ಸಾಕಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ಕುರ್ದಿ ಸಾಬ್ ಖಾಜಿಯವರು ನಮ್ಮ ವೇದಿಕೆ ಮೇಲಿದ್ದಾರೆ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಮೇಶ್ ರಮೇಶ್ ಅವರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಅವರು ವಿಶೇಷವಾಗಿ ಆ ಲೈನ್ ಆಗುವವರೆಗೂ ಅವರು ಬಿಡಲಿಲ್ಲ, ಹೋರಾಟ ಮಾಡ್ಯಾರ. ಅವರು ಅಕ್ಟೋಬರ್ ತಿಂಗಳದೊಳಗ ಅಲ್ಲಿ ಒಂದು ಮೀಟಿಂಗ್ ಮಾಡಿ ದೊಡ್ಡ ಪ್ರಮಾಣದೊಳಗ ಸುಮಾರು ಆರೇಳು ಸಾವಿರ ಜನ ಕೂಡಿ ಒಂದು ದೊಡ್ಡ ಹೋರಾಟವನ್ನ ನವೆಂಬರ್ ಹನ್ನೆರಡು.
ಬ್ರಿಟಿಷ್ ಜೊತೆ ಒಪ್ಪಂದ ಮಾಡ್ಕೊಂಡು ಆ ಲೈನ್ ಹಾಕ್ಬೇಕಂತ ಹೇಳಿ ಅದಕ್ಕೆ ದುಡ್ಡು ಸಹಿತ ಕಟ್ಟಿದ್ರು ಅವರು. ಒಂದು ನೂರು ವರ್ಷಗಳಿಂದ ಬೇಡಿಕೆ ಆಗೇ ಉಳಿದಿತ್ತದು, ಆದ್ರೆ ಕೆಲಸ ಆಗಿರಲಿಲ್ಲ. ಯಾಕಾಗಿಲ್ಲ ಅಂದ್ರೆ ನಾವು ಕೇಳೋ ರೀತಿ ರೀತಿ ಸರಿ ಇರಲಿಲ್ಲ. ಬೇಡಿಂದ ಕೊಟ್ರ ತಗೋಬೇಕು, ಬೇಡಿಂದ ಕೊಡ್ಲಿಲ್ಲ ಅಂದ್ರೆ ಹೋರಾಟ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು
ಇವಾಗ ಈ ಹೋರಾಟಕ್ಕೆ ಈ ತಾಲೂಕಿನಲ್ಲಿ ತಾವು ಯಾವ ಥರನಾಗಿ ಸಾರ್ವಜನಿಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಒಂದು ಸವದತ್ತಿ ಯಲ್ಲಮ್ಮ ಕ್ಷೇತ್ರ ಒಂದು ಪ್ರಸಿದ್ಧವಾಗಿರುವಂಥ ಒಂದು ಶಕ್ತಿ ಸ್ಥಾನ, ಶಕ್ತಿ ಕ್ಷೇತ್ರ. ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕಾದ್ರೆ ರೈಲ್ವೆ ಒಂದು ಸೌಲಭ್ಯ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಅದಕ್ಕಾಗಿನ ಈ ಒಂದು ರೈಲ್ವೆ ಯೋಜನೆಯನ್ನು ಇಲ್ಲಿಗೆ ತರಬೇಕು ಅಂತೇಳಿ ನಾವೆಲ್ಲ ಮೀಟಿಂಗ್ ಮಾಡಿದ್ದೇವೆ. ಆದ ಕಾರಣ ಇದಕ್ಕೊಂದು ಕ್ರಿಯಾ ಸಮಿತಿಯನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದೇವೆ. ಆದಷ್ಟು ಬೇಗನೆ ಈ ಒಂದು ರೈಲ್ವೆ ಯೋಜನೆ ಸವದತ್ತಿ ಯಲ್ಲಮ್ಮಗೆ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಅದರ ವಿವರಣೆ ಇವತ್ತು ಭಾಳ ಸುಂದರವಾಗಿ ನಮ್ಮ ಕಾಜಿಯವರು, ಕುತುಬುದ್ದೀನ್ ಕಾಜಿ ಅವರು ಅವರ ಮಾರ್ಗದರ್ಶನದೊಳಗೆ ಈ ಒಂದು ಹೋರಾಟ ನಡೀತದೆ. ಹದಿನಾರನೇ ತಾರೀಖು ಜನಜಾಗೃತಿ ಒಂದು ಹಿನ್ನೆಲೆ ಒಳಗೆ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆದಷ್ಟು ಸಾರ್ವಜನಿಕರು ಈ ಭಾಗದಲ್ಲಿ ಇರುವಂಥ ಸಾರ್ವಜನಿಕರು ಸಂಪೂರ್ಣವಾಗಿ ಇದಕ್ಕೆ ಬೆಂಬಲ ಆಗಿರಬೇಕು. ಆದಷ್ಟು ಬೇಗ ಈ ಭಾಗದ ರಾಜಕಾರಣಿಗಳು ಇದರ ಬಗ್ಗೆ ಆಸಕ್ತಿ ವಹಿಸಿ ಈ ಒಂದು ಸವದತ್ತಿ ಯಲ್ಲಮ್ಮಕ್ಕೆ ರೈಲ್ವೆ ಯೋಜನೆಯನ್ನು ತಗೊಂಡು ಬರಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಅದಕ್ಕಾಗಿ ಅವರೆಲ್ಲ ಶ್ರಮಿಸಬೇಕು ಅಂತೇಳಿ ನನ್ನ ಎರಡು ಮಾತು ವಿವರ.
ನಿಮ್ಮ ಸಮಿತಿ ವತಿಯಿಂದ ಈ ಭಾಗದ ಶಾಸಕರಿಗೆ ಏನಾರು ಮನವಿ ಅರ್ಪಿಸುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀರಾ?
ಹದಿನಾರನೇ ತಾರೀಕು ಆ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದು ಅದು ಸೋಮವಾರ ದಿವಸ ಆಗ್ತದೆ, ಇದೇ ತಿಂಗಳು ಡಿಸೆಂಬರ್ ಹದಿನಾರು.
ಮಾನ್ಯ ಈ ಭಾಗದ ಜನಪ್ರಿಯ ಶಾಸಕರಾದ ವಿಶ್ವಾಸ್ ವೈದ್ಯ ಅವರಿಗೆ ಈ ಒಂದು ಯೋಜನೆಯ ಬಗ್ಗೆ ಒಂದು ಮನವಿಯನ್ನು ನಾವು ಅರ್ಪಿಸ್ತೇವೆ. ಆದಷ್ಟು ಅವರು ಕೂಡ ಇದರ ಕಡೆ ಲಕ್ಷ್ಯ ವಹಿಸಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಅದರ ಜೊತೆಗೆ ಇನ್ನುಳಿದ ಎಲ್ಲ ರಾಜಕಾರಣಿಗಳು ಇದರ ಕಡೆ ಲಕ್ಷ್ಯ ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್ ಸರ್ ರಾಮದು ಸರ್ ಸವದತ್ತಿ ತಾಲೂಕಿನಲ್ಲಿ ಕಲ್ಮಠ ಮಠದಲ್ಲಿ ತಾವು ಯಾವ ಕಾರಣಕ್ಕಾಗಿ ಸಭೆ ಸೇರಿದ್ರಿ?
ಲೋಕಾಪುರದಿಂದ ಧಾರವಾಡ ಮಾತಾಡ್ಬೋದಾ? ಅಲ್ಲ, ನಾವು ಇವತ್ತಿನ ದಿವಸ ಲೋಕಾಪುರದಿಂದ ಧಾರವಾಡದವರೆಗೂ ವಾಯ ರಾಮದುರ್ಗ ಮತ್ತು ಸವದತ್ತಿ ಮೂಲಕ ರೈಲ್ವೆ ಒಂದು ಮಾರ್ಗ ರಚನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಆದಷ್ಟು ನಾವು ಹೋರಾಟ ಮಾಡಲಿಕ್ಕೆ ಒಂದು ಜನರನ್ನು ಸೇರಿಸ್ಬಿಟ್ಟು ಒಂದು ಕ್ರಿಯಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಅಜ್ಜವರ ನೇತೃತ್ವದಲ್ಲಿ ಇವತ್ತು ಸಭೆ ನಡೆದಿದೆ ಮತ್ತು ಅವರ ನೇತೃತ್ವದಲ್ಲಿ ಇದು ಕ್ರಿಯಾ ಸಮಿತಿ ರಚನೆ ಮಾಡಲಾಗಿದೆ.
ಯಾವ ಥರನಾಗಿ ಹೋರಾಟ ಹಮ್ಮಿಕೊಂಡಿದ್ರಿ?
ಯಾವ ಥರನಾಗಿ ಅಂತ ಹೇಳಿದರೆ, ಇವತ್ತು ಅಖಿಲ ಕರ್ನಾಟಕ ಈ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಖಾಜಿ ಅವರು ಇಲ್ಲಿಗೆ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ತಮ್ಮ ಅಲ್ಲಿ ಎನೆಗೊಂಡದ ನೀರನ್ನು ಹಾಕಿಕೊಂಡು ಕಾಲ್ನಡಿಗೆಯಿಂದ ಸವದತ್ತಿ ಮುಖಾಂತರ ಸವದತ್ತಿಗೆ ಬಂದು ತಹಸೀಲ್ದಾರ್ಗೆ ಇಲ್ಲಿ ಜನರ ಜೊತೆ ಸೇರಿಕೊಂಡು ಮನವಿಯನ್ನು ಅರ್ಪಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡೋಕ್ಕೆ ಒಂದು ರಚನೆ ಮಾ ಇವತ್ತು ವಿಚಾರ ಮಾಡಿದ್ದೇವೆ. ಅದರ ಜೊತೆಗೆ ತದನಂತರ ಸವದತ್ತಿಯಲ್ಲಿ ಒಂದು ಹೆಚ್ಚು ಜನ ಜನ ಸೇರುವಂಥ ಸ್ಥಾನದಲ್ಲಿ ಒಂದು ಪೆನ್ ಟೆಂಟ್ ಟೆಂಟ್ ಟೆಂಟನ್ನು ಹಾಕಿ ಈ ಒಂದು ಅಧಿವೇಶನ ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನ ಮುಗಿವರೆಗೂ ಅಲ್ಲಿ ಸತ್ಯಾಗ್ರಹ ಮಾಡಬೇಕು ಅನ್ನುವಂಥ ರೀತಿಯೊಳಗೆ ನಾವು ಇವತ್ತು ವಿಚಾರವನ್ನು ಫೈನಲ್ ಮಾಡಿದ್ವಿ.
ಸಭೆಗೆ ಬಂದಂತಹ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಹಾಗೂ ತಮ್ಮೆಲ್ಲರಿಗೂ ಸ್ವಾಗತವನ್ನು ನಾನು ಕೋರಿ, ಈಗ ಪ್ರಾಸ್ತಾವಿಕವಾಗಿ ನಾನು ಹೇಳೋದಂತಂದ್ರೆ, ಸವದತ್ತಿಯಿಂದ ಬೆಳಗಾವಿ ಬಾ- ಬಾಗೇವಾಡಿಗೆ ಅಲ್ಲಿವರೆಗೆ ಒಂದು ಹೈವೇ ಆಗಬೇಕು ಮತ್ತು ಸವದತ್ತಿಗೆ ರೈಲ್ವೆ ಬೇಕು ಅಂತ ತಿಳ್ಕೊಂಡು ಅವತ್ತು ಕೂಡ ನಮಗೆ ಬೇಡಿಕೆ ಆಗಿತ್ತು. ಅದೇ ರೀತಿ ಸಾಕಷ್ಟು ಕಡೆ ಹೋರಾಟಗಳು, ಆ ಆ ಎಂ ಪಿಗಳು, ಎಮ್ ಎಲ್ ಎಗಳು ಸಾಕಷ್ಟು ಜನ ಆಶ್ವಾಸ.